ಗೋಮೂತ್ರ, ಸಗಣಿ, ತುಪ್ಪ ಇವು ಐದರಿಂದ ತಯಾರು ಮಾಡುವಂಥದ್ದು ಅಭಿನವ ಗುಪ್ತ ಅನ್ನೋ ಗ್ರಂಥದಲ್ಲಿ ಇದೆ, ಉಲ್ಲೇಖ ಆಗಿದೆ. ಈ ಪ್ರತಿ ಶುಕ್ರವಾರದಲ್ಲಿ 5 ಶುಕ್ರವಾರ, 9 ಶುಕ್ರವಾರ ರಾಹುಕಾಲದಲ್ಲಿ ದೀಪ ಹಚ್ಚೋದ್ರಿಂದ ನಮ್ಗೆ ಇಂಥ ಸಮಸ್ಯೆ ಇದೆ, ಇಂಥ ಸಮಸ್ಯೆಗಳು ಬಗೆಹರಿತಿಲ್ಲ ಅನ್ನುವಂಥ ಭಕ್ತರು ಪ್ರತಿಯೊಬ್ಬರು ಕೂಡ ಬಂದು ಮಾಡ್ಬೋದು. ಈ ದೇವಿ ಮುಂದೆ ಬಂದು ದೀಪ ಹಚ್ಚೋದ್ರಿಂದ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ಮಕ್ಕಳೆಲ್ಲ ಆರೋಗ್ಯ ಸಮಸ್ಯೆ ಯಾವ್ದು ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಪ್ರತಿಯೊಬ್ಬರು ಬನ್ನಿ, ನಂಬಿಕೆ ಇಟ್ಟು ಬನ್ನಿ. ಎಲ್ಲರೂ ಮಾಡ್ತಾ ಇದ್ರೆ ನಾವು ಹಚ್ಚೋಣ ಅನ್ನೋದನ್ನ ಬಿಟ್ಟು ಮನಸಾ ಇಚ್ಛೆ ಏನಾಗಬೇಕು ಅದನ್ನು ಸಂಕಲ್ಪ ಮಾಡಿ ದೇವಿ ಮುಂದೆ ಆರತಿ ಮಾಡೋದ್ರಿಂದ ನಿಮಗೆ 101% ಕೆಲಸ ಆಗ್ತದೆ.
ಈಗಾಗಲೇ ಲಕ್ಷಾಂತರ ಜನರು ಒಳಿತನ್ನ ಕಂಡಿದ್ದಾರೆ, ಕಾಣುತ್ತಿದ್ದಾರೆ. ಕಡು ಬಡವರು ಕೋಟ್ಯಾಧಿಪತಿಗಳಾಗಿದ್ದಾರೆ. ವೈದ್ಯರು ಬದುಕುಳಿಯೋದಿಲ್ಲ ಎಂದು ಹೇಳಿದಂತಹ ವ್ಯಕ್ತಿಗಳು ಬದುಕುಳಿದಿದ್ದಾರೆ. ಮಾಂಗಲ್ಯ ಭಾಗ್ಯವನ್ನು ಕಾಣದ, ಸಂತಾನ ಭಾಗ್ಯವನ್ನು ಕಾಣದ ಸಹಸ್ರಾರು ಮಂದಿಯ ಕೋರಿಕೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಈಡೇರಿವೆ, ಈಡೇರುತ್ತಿವೆ.
ಇದ್ದೀವಿ. ನಮ್ಮ ಹೆಸರು ಜಯಣ್ಣ ಅಂತ, ತೋರಮಲ್ಲೇಶ್ವರಿ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು ಸಹ. ನಾವು ಇಲ್ಲಿಗೆ 4 ಸಲ ನಾವು ಇಲ್ಲಿಗೆ ಬಂದಿರೋದು. ನಮಗೆ ವಿಜಯಕಾಳಿ ಒಳ್ಳೇದು ಮಾಡೋಳು ಸರ್. ಸರ್, ಅಲ್ಲೇ ನಾಲ್ಕು ಬಾರಿ ಬಂದಿದ್ದೀವಿ ಇಲ್ಲಿಗೆ. ಹ್ಞೂ, ಏನು ಸರ್? ಇಲ್ಲ ಸರ್, ನಮಗೇನು ಸಂತೋಷ ಆಗುತ್ತೆ ಸರ್. ಹೌದು ಸರ್, ಆ ತಾಯಿ ಅನುಗ್ರಹದಿಂದ ನಮ್ಮ ಮನೆಯವರಿಗೆಲ್ಲ ಒಳ್ಳೇದಾಗೈತೆ ಸರ್. ಬರೋರು ಭಕ್ತಾದಿಗಳು ನಮಗೆ ಎಲ್ಲರಿಗೂ ನಾವು ಹೇಳ್ತೀವಿ ಸರ್, ಇಲ್ಲಿ ಒಳ್ಳೇದೈತೆ, ದೇವಸ್ಥಾನ ಒಳ್ಳೇದೈತೆ ಅಂದ್ಬಿಟ್ಟು ನಾವು ಹೇಳ್ತೀವಿ ಸರ್.
ತಾಯೇ ಕೆಂಗಣ್ಣಿನವಳು ದೇವಿ ಬಂಡೆ ಕಾಳಿಯಮ್ಮ ಕೆಂಪು.
ಇಲ್ಲಿ ಪ್ರತಿಯೊಬ್ಬರು ಬನ್ನಿ, ನಿಮ್ಮ ಏನು ಆಸೆ ಇದೆ ಎಲ್ಲ ನೆರವೇರುತ್ತೆ. ಮತ್ತು ಏನೇ ಸಮಸ್ಯೆ ಇದ್ರೂ ನಿಮಗೆ ತುಂಬ ನೆರವಾಗುತ್ತೆ. ನಾನು ಸುಮಾರು ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಎಷ್ಟೋ ನನ್ನ ಬಿಸ್ನೆಸ್ಸಲ್ಲಿ ಲಾಸಾಗಿದೆ. ನಂದು 2 ಪಾಸ್ಪೋರ್ಟ್ ಇದೆ. ಹಾಗಾಗಿ ಎಲ್ಲ ಇಲ್ಲಿ ಬಂದು ಸುಮಾರು ಸರಿ ಬಂದಿದ್ದೀನಿ. ಇಲ್ಲಿ ಒಳ್ಳೆಯ ಒಂದು ಒಳ್ಳೆಯದಾಗುತ್ತೆ. ದಯವಿಟ್ಟು ಎಲ್ಲ ಇಲ್ಲಿಗೆ ಬನ್ನಿ. ನಾನು ಸುಮಾರು ಒಂದು 10 ವಾರದಿಂದ ಬರ್ತಾಯಿದ್ದೀನಿ. ಖಂಡಿತವಾಗ್ಲೂ ನಾನು ಸುಮಾರು ಒಂದು ನನ್ನ ಹೋಟ್ಲ್ ಬಿಸ್ನೆಸ್ಸಲ್ಲಿ ಒಂದು 9-10 ಲಕ್ಷ ಲಾಸ್ ಮಾಡಿಕೊಂಡಿದ್ದೆ. ಇವಾಗ ಒಂದು 10 ವಾರದಿಂದ ನನ್ನ ಹೋಟ್ಲು ಪರವಾಗಿಲ್ಲ, ಎರಡೂ ಚೆನ್ನಾಗಿ ನಡೀತಾಯಿದೆ.
ಅಂತ ಹುಲಿಯೂರು ದುರ್ಗದಿಂದ ಕುಂಟವನ್ ಮಾತನಾಡಿ ನಮ್ಮೂರು.
ನಾವು ಸುಮಾರು ಯಾವುದ್ಯಾವುದೋ ದೇವಸ್ಥಾನಕ್ಕೆಲ್ಲ ಹೋದೋ, ಆದರೆ ಫುಲ್ ಎಣ್ಣೆನೇ ಕುಡ್ಕೊಂಡು ಹೋಗ್ತಾಯಿದ್ದೆ ನಾನು. ಆದರೆ ಕುಡ್ಕೊಂಡೋದ್ರು ನಾನು ಯಾವುದೋ ತಾಯಿ ಮೇಲೆ ಆಣೆ ಇಕ್ತೆ, ಹೆಂಡ್ತಿ ಮೇಲೆ ಆಣೆ ಇಕ್ತೆ, ಮಕ್ಳ ಮೇಲೆ ಆಣೆ ಇಕ್ತೆ, ಆಯಿತಾ. ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾಗಲೂ 8 ಸಾರಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದೀನಿ, ಅವಾಗಲೂ ಎಣ್ಣೆ ಕುಡಿದು ಬಿಟ್ಟಿಲ್ಲ ನಾನು, ಆಯಿತಾ. ನಮ್ಮ ಮನೆ ದೇವರು ಚುಂಚನಗಿರಿ ಭೈರವೇಶ್ವರ ಅಳವರಮ್ಮ, ಆಯಿತಾ. ಎಲ್ಲೇ ಯಾವ ದೇವಸ್ಥಾನಕ್ಕೆ ಹೋದರೂ ನಾನು ಕುಡಿಯೋದು ಬಿಡಲಿಲ್ಲ. ಲಾಸ್ಟ್ಗೆ ಈಗ ಯಾರೋ ಬೆಂಗಳೂರಲ್ಲಿ ಇದ್ದವರು ಪರಿಚಯ ಆಗಿ ಪಕ್ಕದ ಮನೆಯವರು ನನ್ನನ್ನು ಇಲ್ಲಿ ಕರ್ಕೊಬಂದು ಇದಕ್ಕೆ 14 ದಿವಸ ಆಯಿತು. ಇದು 2ನೇ ಟ್ರಿಪ್ ಬರ್ತಾ ಇರೋದು. ಇವತ್ತವರೆಗೂ 50 ರೂಪಾಯಿ ಇದ್ದಿದ್ರೆ ನಾನು ಹುಡಿಕೊಂಡು ಹೋಗ್ತಾ ಇದ್ದೆ. 1 ಕಿಲೋಮೀಟ್ರ್ ಆಗಲಿ 2 ಕಿಲೋಮೀಟ್ರ್ ಆಗಲಿ ಹುಡಿಕೊಂಡು ಹೋಗ್ತಾ ಇದ್ದೆ ಕೆಲ್ಸಕ್ಕೆ ಹೋದರೆ. ಆದರೆ ಇವತ್ತು ಸಾವಿರಾರು ರೂಪಾಯಿ ಜಾಬಲ್ಲಿದ್ರೂ ನಾನು ಇವತ್ತು ಆ ಕಡೆಗೆ ಒಂಚೂರು ಮನ್ಸು ಎಳೀತಾ ಇಲ್ಲ ನನಗೆ. ನನಗೆ ಇಷ್ಟ ಆಯಿತು ಈ ದೇವಸ್ಥಾನ. ಹಾಂ, ಸುಮಾರು 7 ವರ್ಷ ಹುಡುಗನಿಂದ ಎಣ್ಣೆ ಕುಡಿತಾಯಿದ್ದೆ ನಾನು. 7 ವರ್ಷ ಹುಡುಗನಿಂದ, 7 ವರ್ಷದಿಂದ ಎಣ್ಣೆ ಕುಡ್ದು ಒಂದು ದಿವಸನೂ ತಪ್ಪಿರಲಿಲ್ಲ. ದೇವ್ರ ತಲೆ ಮೇಲೆ ಹೂವು ಹಾಕಿದ್ರು ನಂದು ಎಣ್ಣೆ ತಪ್ಪಿರಲಿಲ್ಲ. ಇವತ್ತು 14 ದಿವಸ ಆಯಿತು. ರಿಯಾಬ್ಗೆಲ್ಲ ಹಾಕಿದ್ರು 3.5 ತಿಂಗಳು ರಿಯಾಬ್ಗೆ ಹಾಕಿದ್ರು ನಾನು ಕುಡಿಯೋದು ಬಿಟ್ಟಿರಲಿಲ್ಲ, 3.5 ತಿಂಗಳಿದ್ದೆ ಅಲ್ಲೂ ಮಾಗಡಿಲಿ, ಆಯಿತಾ. ಅಂಥದ್ರೊಳಗೆ ಈ ದೇವಸ್ಥಾನಕ್ಕೆ ಬಂದು 14 ದಿವಸ ಎಣ್ಣೆ ಬಿಟ್ಟಿದ್ದೀನಿ ನಾನು, ಆಯಿತಾ. ನಿಜಾಲು ಮುಟ್ಟಿಲ್ಲ, ಆ ಕಡೆ ಗ್ಯಾಪ್ನೂ ಬರ್ತಾಯಿಲ್ಲ ನನಗೆ. ಹಾಂ.